ಇವತ್ತು ದೇವರ ಆಶೀರ್ವಾದವನ್ನು ಪಡೆದು ನಿಮ್ಮ ಮುಂದೆ ನಾನು ಮಾತಾಡೋದು ನನ್ನ ಒಬ್ಬ ಶಾಸಕಳ ಸನ್ಮಾನ್ಯ ದೇವೇಗೌಡರ ಆಶೀರ್ವಾದದಿಂದ ನಾನೊಂದು ಶಾಸಕಳಾಗಿ ನಿಮ್ಮ ಮುಂದೆ ನಿಂತಿರೋದು ಭಾಳ ಹೆಮ್ಮೆಯ ಸಂಗತಿ ಅಂತ ನನಗನ್ನಿಸ್ತದೆ. ಯಾಕಂದರೆ JDS ಪಕ್ಷದ ಬಗ್ಗೆ ನಾವ್ಯಾರೂ ಮಾತಾಡಬೇಕಾಗಿಲ್ಲ. ಸನ್ಮಾನ್ಯ ದೇವೇಗೌಡರು ನಮಗೆಲ್ಲ ಒಂದು ಪಕ್ಷವನ್ನು ಕಟ್ಟಿ ಆ ಒಂದು ಸ್ವತಃ ಶಕ್ತಿಯನ್ನು ನಮಗೆಲ್ಲ ಕೊಟ್ಟಾರ ಅವರು. ಯಾಕಂತಂದ್ರೆ ಇವತ್ತು ನಾವು nikhil kumaraswamy ಅವ್ರನ್ನ ಮಾತಾಡ್ತಾ ಹಲವಾರು ಮುಖಂಡರು ನಾವು ಮಾತಾಡ್ತಿರ್ತೀವಿ, ಅವರು ನಮ್ಮ ದೇವೇಗೌಡರ ಕುಡಿ ಅಂತೇಳಿ. ಆದರೆ ನಾವೆಲ್ಲರೂ ಸನ್ಮಾನ್ಯ ದೇವೇಗೌಡರ ಕುಡಿಗಳನ್ನಂಥದ್ದು ನನ್ನ ಭಾವನೆ. ಯಾಕಂದರೆ ಎಲ್ಲರಿಗೆ ಅಷ್ಟೇ, ಅವರು ಎಲ್ಲರಿಗೂ ಒಂದು ರಾಜಕೀಯ ಜೀವನವನ್ನು ಒಂದು ಶ್ರದ್ಧೆ ನಿಷ್ಠೆಯಿಂದ ಪಕ್ಷ ಕಟ್ಟಿ ಒಂದು ಜನಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಪಕ್ಷದ ವರಿಷ್ಠರು ರಾಷ್ಟ್ರೀಯ ಅಧ್ಯಕ್ಷ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರು, ಇವತ್ತು ನಮ್ಮೆಲ್ಲರೂ ಅವ್ರ ಕುಟುಂಬದ ನಾವೆಲ್ಲರೂ ಕುಡಿಗಳಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನೋಡ್ರಿ, ನಾನು ನಿನ್ನೆ ಬಂದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಶಾರದಾ ಪುರ್ನಾಯ್ಕ್ ಮೇಡಮ್ ಅವರ ಒಂದು ಅಭಿಮಾನಿಗಳು, ಪಕ್ಷದ ಮುಖಂಡರು ನನ್ನ ಒಂದು ಮನೆ ಮಗಳ ಥರ ನೀವೆಲ್ಲರೂ ಗೌರವಿಸಿ ನನ್ನ ಸ್ವಾಗತ ಮಾಡ್ಕೊಂಡು ನನಗೆಲ್ಲ ಇಲ್ಲಿವರೆಗೆ ಕೂಡ ನನ್ನೆಲ್ಲ ಮಹಿಳಾ ಅಕ್ಕ ತಂಗಿಯರು ಇವರೆಲ್ಲರಷ್ಟು ಪ್ರೀತಿ ತೋರಿಸಿರಿ ನೀವು. ಈ ಋಣನ ನಾನು ಯಾವತ್ತೂ ಮರೆಯೋದಿಲ್ಲ, ಸದಾ ನಾನು ನಿಮಗೆ ಋಣಿಯಾಗಿರ್ತೀನಿ. ಯಾಕಂದರೆ ಮಾತಾಡ್ತಾ ಹೇಳ್ತಾ ಇದ್ರು, ಆ ಕರೆಮ್ನವರು ದೇವದುರ್ಗ ಕ್ಷೇತ್ರದಿಂದ ಬಂದಾರ, ಅವರು ಒನಕೆ ಓಬವ್ವ ಅಂತೇಳಿ ನಮ್ಮ ಶಾರದಾ ಮೇಡಮ್ ಅವರು ನನ್ನ ಅವರು ಆ ರೀತಿ ಗುರುತಿಸಿದ್ರು. ನಾನೇ ಅನ್ಕೊಂಡೆಪ್ಪ ಅಂತಂದರೆ ನಿಜವಾಗ್ಲೂ ಆ ರೀತಿ ನಾನಿಲ್ಲ, ಆದರೆ ಆ ಒಂದು ವೀರ ವನಿತೆ ಒನಕೆ ಓಬವ್ವನ ಕೈಯಲ್ಲಿ ಮರದಿಂದ ಮಾಡಿದ ಒನಕೆ ಇತ್ತು. ಆದರೆ ನನ್ನ ಕೈಯಲ್ಲಿ ಇವತ್ತು ಜಾತ್ಯತೀತ ಜನತಾದಳ ಅನ್ನಂಥ ಒಂದು ಪಕ್ಷ ನನ್ನ ಕೈಯಲ್ಲಿರೋಂಥ ಒಂದು ಒನಕೆ ಅನ್ನಂಥ ಒಂದು ಭಾವನೆ ನಾನು ಭಾವಿಸ್ತೀನಿ. ಆ ಒನಕೆ ಇವತ್ತು ಅದರಿಂದ ಹೊಡೆದ್ರೆ ಎದ್ದು ಬರೋ ಇತಿಹಾಸನೇ ಇಲ್ಲ ನಮ್ಮ ಎದುರಾಳಿಗಳಿಗೆ ಅನ್ನಂಥ ಒಂದು ಮಾತನ್ನು ಹೇಳ್ತಾ ಇವತ್ತು ಬಹಳ ಸಮಯ ಆಗ್ಯದ. ಇವತ್ತು nikhil kumaraswamy ಅವರು ಮಾತಾಡಬೇಕು. ಅವ್ರು ನೋಡ್ರಿ, ನಿಜವಾಗ್ಲೂ ತ್ಯಾಗಮಯಿ ಅವರು ಯುವ ನಾಯಕರು. ಯಾಕಂದ್ರೆ ಅವ್ರನ್ನ ನಾವು ಭಾಳ ಸಲ ನೋಡ್ಬೇಕು ನೋಡ್ಬೇಕಂತೇಳಿ ಕಾಯ್ತಾ ಇದ್ದೀವಿ ನಾವು. ಅವಾಗ ಅವರು ಸಿಗ್ತಾ ಇದ್ದಿಲ್ಲ. ಆದ್ರೆ ಅವರೊಂದು ತೀರ್ಮಾನ ಮಾಡಿ ಇಡೀ ರಾಜ್ಯಾದ್ಯಂತ ಇದೇನು ಜನರೊಂದಿಗೆ ಜನತಾದಳ ಅನ್ನಂಥ ಒಂದು ಕಾರ್ಯಕ್ರಮನ ಹಾಕೊಂಡು ಇವತ್ತು ಯುವಕರನ್ನ ಉರಿದುಂಬಿಸಿ ಮುಂದಿನ 2028ಕ್ಕೆ ನಮ್ಮ ಪಕ್ಷನ ಅಧಿಕಾರಕ್ಕೆ ತರಬೇಕು ಅನ್ನೋಂಥ ಒಂದು ಕಂಕಣಭದ್ರ ಕೆಲಸ ಮಾಡ್ತಾರ. ತಾವೆಲ್ಲರೂ ಅವ್ರಿಗೆ ಕೈ ಜೋಡಿಸ್ರಿ, ಎಲ್ಲರೂ ನಮ್ಮ ಪಕ್ಷದ ಸದಸ್ಯರಾಗ್ರಿ, ಸದಸ್ಯತ್ವ ನೋಂದಣಿ ಮಾಡ್ರಿ. ಇಂಥ ಒಂದು ಯಶಸ್ವಿ ಕಾರ್ಯಕ್ರಮ ನಿಜವಾಗಲೂ ನನ್ನ ಒಂದು ಹೆಮ್ಮೆಯ ವಿಷಯ ಅಂತ ನಾನು ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಪಕ್ಷದ ಮೇಲೆ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತು ನನ್ನನ್ನು ಕರೆದು ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಆದರಿಸಿ ಗೌರವಿಸಿದಂಥ ನನ್ನ ಗ್ರಾಮೀಣ ಕ್ಷೇತ್ರ Shivamogga ಗ್ರಾಮೀಣ ಕ್ಷೇತ್ರದ ಎಲ್ಲ ಮುಖಂಡರಿಗೂ, ಮೇಡಮ್ ಅವರಿಗೂ, ಎಲ್ಲ ನನ್ನ ಆತ್ಮೀಯರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸಿ ನಮಸ್ಕಾರ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.